ನಮಸ್ತೆ ಕರ್ನಾಟಕ. ಇವತ್ತು ನಾನು ಹೀರಿಕಾಯಿ ಎಣ್ಗಾಯಿ ಮಾಡಾಕತ್ತೇನಿ. ಅದಕ್ಕೆ ನಾವು ಎಳೆ ಹೀರಿಕಾಯಿನ ತೊಗೋಬೇಕು. ಅವನ್ನೆಲ್ಲ ಮ್ಯಾಗಿಂದ ತರಿ ತರಿ ತುರಿದಿಟ್ಕೋಬೇಕು. ಒಂದು ಜಾರಿಗೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಪುದೀನ, ಕರಿಬೇವು, ಕೊತ್ತಂಬರಿ, ಆಮೇಲೆ ಒಂದೆರಡು ಗೋಡಂಬಿ ಇದ್ರೆ ಬೇಕಿದ್ರೆ ಹಾಕ್ಕೋಬೋದು, ಬೇಡದಿದ್ರೆ ಇಲ್ಲ. ಸ್ವಲ್ಪ ಅಲ್ಲ, ಗುರಳ್ಳು ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಆಮೇಲೆ ಇದಕ್ಕೊಂದು ಸ್ವಲ್ಪ ಏನಂತೀರ, ಶೇಂಗಾನ ಹುರಿದು ಹಾಕ್ಕೋಬೇಕು. ರಾತ್ರಿನ ಒಂದಷ್ಟು ಮೆಂತ್ಯಕಾಳನ್ನು ನೆನೆಸಿಟ್ಟಿರ್ಬೇಕು, ಅದನ್ನ ಹಾಕ್ಕೋಬೇಕು. ಆಮೇಲೆ ಇದನ್ನೆಲ್ಲ ಜಾಸ್ತಿ ನೀರು ಹಾಕ್ಬಾರ್ದು, ಹಂಗೆ ರುಬ್ಬಿ ಇಟ್ಕೋಬೇಕು. ರುಬ್ಬಿಟ್ಕೊಂಡಿದ್ದು ಈ ಥರ ಆಗತ್ತೆ ನೋಡಿರಿ, ಗಟ್ಟಿಯಾಗಿರಬೇಕು. ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿನ ಸಪ್ರೇಟಾಗಿ ರುಬ್ಬಿ ಅದನ್ನು ಹಾಲು ಬೇರೆ ಮಾಡಬೇಕು. ಆ ಕೊಬ್ಬರಿ ಹಾಲನ್ನು ಬೇರೆ ಮಾಡಬೇಕು, ಕೊಬ್ಬರಿನ ಬೇರೆ ಇಡಬೇಕು. ಆ ಕೊಬ್ಬರಿ ಹಾಲನ್ನು ಹಂಗೆ ಸಪ್ರೇಟಾಗಿ ಎತ್ತಿಟ್ಕೋಬೇಕು ನೋಡಿರಿ ಈ ಥರ. ನೋಡಿರಿ, ಈ ಥರ ಹೀರಿಕಾಯಿನ ಸ್ವಲ್ಪ ಅರ್ಧ ಅರ್ಧ ಅಂದ್ರೆ ಒಂದು 2-2 ಇಂಚಿನಷ್ಟು ಹೆಚ್ಚಿಕೊಂಡು ನಡಕ್ಕೆ ಈ ಥರ ಸಪ್ರೇಟ್ ಸಪ್ರೇಟಾಗಿ 4 ಕಾನೆ ಮಾಡಬೇಕು ನೋಡಿರಿ. ಈ ಥರ ನಾ ಮಾಡಾಕತ್ತೇನೆ ನೋಡಿರಿ, ಹಿಂಗೆ ಮಾಡ್ಕೋಬೇಕು. ಈ ಥರ ನಾನೆಲ್ಲ ಹೀರಿಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಹಿಂಗೆ ಮಾಡ್ಕೊಳಕತ್ತೇನಿ ನೋಡಿರಿ ಈ ಥರ. ಈಗ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಇರುತ್ತಲ್ಲ, ಅದನ್ನು ಇದ್ರೊಳಗೆ ತುಂಬ್ಕೋಬೇಕು. ಬಟ್ ಈ ಥರ ಚಿಕ್ಕ ಚಿಕ್ಕದಾಗಿ ತೆಳ್ಳಗಿರೋ ಹೀರಿಕಾಯಿನ ಹಂಗೆ ಹೆಚ್ಚಿ ಹಾಕ್ಕೋಬೋದು ನೋಡಿರಿ. ಈಗ ರುಬ್ಬಿಟ್ಕೊಂಡಿದ್ದನ್ನೆಲ್ಲ ಅದ್ರೊಳಗೆ ತುಂಬಾಕತ್ತೇನಿ. 4 ಕಡೆ ಎಲ್ಲೇ ಇರುತ್ತಲ್ಲ ಅಲ್ಲೇ ನಾವು ನೀಟಂಗೆ ತುಂಬಬೇಕು. ಸುಮ್ಮನೆ ನಡಕ್ಕೆ ಹಾಕಿದರೆ ಅಲ್ಲ, 4 ಕಡೆ ತುಂಬಿದಾಗ ಅದು ಚೆನ್ನಾಗಿ ಕಾಣಿಸುತ್ತೆ ನೋಡಿರಿ. ಈ ಥರ ತುಂಬಾಕತ್ತೇನಿ, ಹಂಗೆ ನಾವು ತುಂಬ್ಕೋಬೇಕು. ಈ ಥರ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಅಷ್ಟು ಹೀರಿಕಾಯಿಗಳ್ನ ಈ ಥರ ನಾವು ತುಂಬಿ ಒಂದು ಕಡೆ ಎತ್ತಿಟ್ಕೋಬೇಕು. ಈಗ ನಾವು ಒಲೆ ಮ್ಯಾಗ ಎಣ್ಣೆ ಕಾಯಕ್ಕಿಡೋಣ. ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ ಸಾಸಿವೆ ಎಲ್ಲ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕಿ ಚಟಪಟ ಅಂದ್ಕೊಳ್ಳೆ ಅದಕ್ಕೆ ಉಳ್ಳಾಗಡ್ಡೆ ಹಾಕ್ಕೋಬೇಕು. ಉಳ್ಳಾಗಡ್ಡೆ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಷ್ಟೇ, ಜಾಸ್ತಿ ಏನು ಬೇಡ. ಕಲರ್ ಚೇಂಜ್ ಆದ್ಕೂಡಲೇ ತುಂಬಿಟ್ಕೊಂಡಿರೋಂಥ ಅಷ್ಟು ಹೀರಿಕಾಯಿನ ಅದ್ರೊಳಗೆ ಹಾಕಿ ಒಂದು ಸ್ವಲ್ಪ ಕೈಯಾಡಿಸಿ ಹಂಗೆ ಮುಚ್ಚಿಡಬೇಕು. ಉಪ್ಪು ಅರ್ಶಿನ ಪುಡಿ ಏನು ಹಾಕ್ಬಾರ್ದು, ಬರೀ ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಇವನ್ನ ಅಷ್ಟು ಹಾಕಿ ಮುಚ್ಚಿಡಬೇಕು. ಯಾಕಂದ್ರೆ ಅವು ಸಾಫ್ಟ್ ಆಗಬೇಕು. ಉಪ್ಪು ಹಾಕದೇ ಇರೋಂಗೆ ಮುಚ್ಚಿಟ್ರೆ ಅದು ಸಾಫ್ಟ್ ಆಗತ್ತೆ, ಇಲ್ಲಾಂದ್ರೆ ಸಾಫ್ಟ್ ಆಗಲ್ಲ ನೋಡಿರಿ. ಈ ಥರ ಸಾಫ್ಟ್ ಆದಮೇಲೆ ಇದಕ್ಕೆ ಅರಿಶಿನ, ಉಪ್ಪು, ಖಾರ ಎಲ್ಲ ಸೇರಿಸ್ಕೋಬೇಕು. ರುಬ್ಬಿಟ್ಕೊಂಡಿರೋಂಥ ಸ್ವಲ್ಪ ಮಸಾಲೆ ಅದು ಉಳಿದಿದ್ರೆ ಅದಕ್ಕೊಂಚೂರು ನೀರು ಹಾಕಿ ಅದನ್ನು ಗ್ರೇವಿ ಥರ ಮಾಡ್ಕೊಳಕ್ಕೆ ಅದನ್ನು ಹಾಕಬೇಕು. ನೋಡಿರಿ, ಹಿಂಗೆ ನಾ ಹಾಕೀನಿ ನೋಡಿರಿ, ಹಂಗೆ ಅದು ಹಾಕಿದ್ರೆ ಚಲೋ ಆಕೈತಿ ನೋಡಿರಿ. ಈ ಥರ ಅಷ್ಟನ್ನು ನೀರು ಜಾರೆಲ್ಲ ತೊಳೆದು ಇರೋವಂಥ ನೀರನ್ನು ಆ ಪಲ್ಯಕ್ಕೆ ಹಾಕ್ಕೋಬೇಕು. ಜಾರು ಕ್ಲೀನ್ ಆಗುತ್ತೆ, ಅದರೊಳಗಿರೋ ಮಸಾಲೆನೂ ಎಲ್ಲ ಪಲ್ಯಕ್ಕೆ ಸೇರ್ಕೊಳ್ಳುತ್ತೆ, ವೇಸ್ಟ್ ಆಗಲ್ಲ. ಈ ಥರ ಹಾಕಿದ ಕೂಡಲೇ ಇದನ್ನ ಸ್ವಲ್ಪ ಮುಚ್ಚಿ ಕುದಿಯೋಕೆ ಬಿಟ್ಬಿಡ್ಬೇಕು. ಹೀರಿಕಾಯಿ ಇನ್ನೂ ಸ್ವಲ್ಪ ಸಾಫ್ಟ್ ಆಗ್ತಾವೆ ನೋಡಿರಿ. ಈ ಥರ ಪಲ್ಯ ಕಾಣುತ್ತೆ. ಇದಕ್ಕೆ ನಾವೀಗ ಏನು ಮಾಡೋಣಂದ್ರೆ ಇನ್ನೊಂದು ಸತ ಚಂದಂಗೆ ಕೈ ಆಡಿಸ್ಕೊಂಡು ಇದಕ್ಕೆ ನಾವು ಸಾಂಬಾರು ಪುಡಿ ಹಾಕೋಬೇಕು. ಇದು ನಿಮಗೆ ಆಪ್ಷನಲ್. ಸಾಂಬಾರು ಪುಡಿ ಬೇಕಂದ್ರೆ ಸಾಂಬಾರು ಪುಡಿ ಹಾಕೋಬೋದು, ಇಲ್ಲ ಗರಂ ಮಸಾಲ ಬೇಕಾದ್ರೆ ಗರಂ ಮಸಾಲ ಹಾಕ್ಕೋಬೋದು. ನಿಮ್ಗೆ ಯಾವ ಮಸಾಲೆ ಇಷ್ಟನೋ ಆ ಮಸಾಲೆ ನೀವು ಹಾಕ್ಕೋಬೋದು. ನಾನು ಇದಕ್ಕೆ ಸಾಂಬಾರು ಪುಡಿ ಹಾಕಕತ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೋಬೇಕು. ಬ್ಯಾಡ್ದಿದ್ರೂ ನಡಿತೈತಿ, ಹಾಕ್ಕೊಂಡ್ರೂ ನಡಿತೈತಿ. ಒಂಚೂರು ತುಪ್ಪ ಹಾಕ್ಕೊಳಕತ್ತೀನಿ, ಇದು ಟೇಸ್ಟಿಗೋಸ್ಕರ. ನೋಡಿರಿ, ಈ ಥರ ಪಲ್ಯ ಆಗಿ ರೆಡಿ ಆಗತ್ತೆ. ಈ ಥರ ಪಲ್ಯನ ನೀವು ಮಾಡ್ಕೊಂಡು ತಿನ್ನಿರಿ, ಹೆಂಗಾಗಿತ್ತಂತ ಹೇಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ತೆ.
ಕಮೆಂಟ್ ಮಾಡಿ ಹೇಳಿ.